ಉಪನಿಷತ್ತುಗಳ, ಬ್ರಹ್ಮಸೂತ್ರ, ಭಗವದ್ಗೀತೆಗಳಂತಹ ತಾಯ್ನಾಡು, ಶರಣರು, ಸಾಧುಗಳು, ಸಂತರು, ಮಹಾಂತರು ಈ ನೆಲವನ್ನು ತುಳಿದು ಪಾವನವನ್ನಾಗಿಸಿದ್ದಾರೆ. ಕನ್ನಡ ನಾಡು ದೇಶಕ್ಕೆ ಕಿರೀಟವಿಟ್ಟಂತಹ ಪಾವನ ಭೂಮಿ, ಅಶ್ರುದ್ಧ ಧ್ಯಾನಿಗಳ ಜನ್ಮಭೂಮಿ. ಇಂತಹ ನಾಡಿನ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಮಠದ ಮೂಲ ಪುರುಷರಾದ ಅಡವಿ ಸಿದ್ದೇಶ್ವರರು 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ ರೇಚಯ ಎಂಬ ನಾಮದಿಂದ ಧರೆಗೆ ಬಂದ ಭಗವಂತ ಇವರು ಕಲ್ಯಾಣದಲ್ಲಿ ವಿಳ್ಯದೆಲೆ ಕಾಯಕದಲ್ಲಿದ್ದು ಮುಂದೆ ಕಲ್ಯಾಣ ಕ್ರಾಂತಿಯಾದ ಮೇಲೆ ಇಡೀ ಭರತಖಂಡವನ್ನೇ ಸಂಚರಿಸಿ ಅಡವಿಯಲ್ಲಿದ್ದರೆ ಅಡವಪ್ಪನವರು, ಗುಡ್ಡದಲ್ಲಿದ್ದರೆ ಗುಡದಪ್ಪನವರು ಎಂದು ನಾಮಕರಣ ಪಡೆಯುತ್ತಾ 775 ವರ್ಷಗಳ ಕಾಲ ಜೀವಿಸಿ 775 ಶಾಖಾ ಮಠಗಳನ್ನು ಸ್ಥಾಪಿಸಿ ಗುರು ನಿರುಪಾದೀಶ್ವರರಿಗೆ ಹಾಗೂ ತವಗದ ಬಾಲಯ್ಯನವರಿಗೆ, ಮರೆಗುದ್ದಿಯ ಮಡಿವಾಳ ಶಿವಯೋಗಿಗಳಿಗೆ ಹಾಗೂ ಚಂದ್ರಶೇಖರ್ ಮಹಾಸ್ವಾಮಿಗಳಿಗೆ ವರವನ್ನು ಅನುಗ್ರಹಿಸಿ ವೀರಶೈವ ಧರ್ಮವನ್ನು ಜಗತ್ತಿಗೆ ಬೋಧನೆ ಮಾಡೆಂದು ಆಶೀರ್ವದಿಸಿದರು. ಮುಂದೆ ಬಸವಾದಿ ಶಿವಚರಣರ ವಚನಗಳನ್ನು ಹೇಳುತ್ತಾ, ಇವನಾರವ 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 ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗ ನಂದೆನಿಸಯ್ಯ. ವೇದವನ್ನು ನೋಡಿದರೇನು, ಶಾಸ್ತ್ರವ ಕೇಳಿದರೇನಯ್ಯ, ಜಪವ ಮಾಡಿದರೇನು, ತಪವ ಮಾಡಿದರೇನಯ್ಯ, ಏನು ಮಾಡಿದರೇನು, ನಮ್ಮ ಕೂಡಲ ಸಂಗಯ್ಯನ ಮನ ಮುಟ್ಟಿದನಕ್ಕೆ. ಮೂರ್ಖನಿಗೆ ಬುದ್ಧಿಯನ್ನು ಮೂರ್ಖಾಲು ಹೇಳಿದರು, ಗೋರ್ಕಲ್ ಮೇಲೆ ಮಳೆಗೆರೆದ ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ. ಗುರುವಿನಿಂದ ಬಂಧುಗಳು, ಗುರುವಿನಿಂದ ಪುಣ್ಯವದು ಜಗಕ್ಕೆಲ್ಲ, ಗುರುವಿನಿಂದ ಮುಕ್ತಿ ಸರ್ವಜ್ಞ. ನಾವು ಜಾತಿವಂತರಲ್ಲ, ನೀತಿವಂತರು. ರೇಣುಕಾಚಾರ್ಯರ ಬಲ್ಲವರ ಹೆಸರು ಬಲ್ಲವರು ಯಾರಿಲ್ಲ. ಹುಸಿ ಮಾತನಾಡಿದರೆ ಕೆಡದಿರು ವೀರಶೈವ ಲಿಂಗಾಯತಕ್ಕೆ ರೇಣುಕಾಚಾರ್ಯರೇ ಕರ್ತ.
ಕೋರಿದಾತನಿಗೆ ಕಲ್ಪವೃಕ್ಷವಾದಂಥ, ಮೀರಿದ ಭವರೋಗಕ್ಕೆ ವೈದ್ಯನಾದಂಥ, ಪರತರಾನಂದಕ್ಕೆ ಶರದಿಯಾದಂಥ, ಮೂರು ಲೋಕದಲ್ಲೂ ಅಧಿಕನಾದಂಥ ವೀರ ಅವತಾರವನ್ನು ತಾಳಿ ದೊರೆಯೊಳಗೆ ಜನಿಸಿ ಬಂದಿರುವ ದೊರೆನೆ ಅಂಕಲಗಿ ಅಡೆಯೋಗಿ ನಿರುಪಾದಿ ಶ್ರೀ ಗುರು ಗೋಪರಾಗ ಜಯ ನಿರುಪಾದಿ. ಗುರುವಿನ ಗುರುವಾಗಿ ಭಕ್ತರ ಕಣ್ಣಾಗಿ ಬೆಳಗಿದೆ ಯಡಹಳ್ಳಿಯ ಜ್ಯೋತಿಯಾಗಿ ತೇಜಾನಿ ಅಂಕಲಗಿ ಅಡೆಯೋಗಿ ನಿರುಪಾದಿ ಶ್ರೀ ಗುರುವೇ ಬೋಪರಾಗ ಜಯ ನಿರುಪಾದಿ. ಶ್ರೀ ಗುರು ಅಡವಿ ಸಿದ್ದೇಶ್ವರನ ಚರಣ ಕಮಲಗಳಿಗೆ ಮನವನ್ನು ಮಲ್ಲಿಗೆಯನ್ನಾಗಿ ಮಾಡಿ, ತನುವನ್ನು ತಂಬೂರಿಯನ್ನಾಗಿ ಮಾಡಿ, ಆನಂದ ಎಂಬ ವಾಣಿಯನ್ನು ತಂತಿಯನ್ನಾಗಿ ಮಾಡಿ, ಭಕ್ತಿ ಎಂಬ ರಸವನ್ನು ಪಾದಕ್ಕೆ ನೀಡಿ, ಅಜ್ಞಾನ ಎಂಬ ಕತ್ತಲನ್ನು ಕಳೆದು ಮುಕ್ತಿಯನ್ನು ಪಡೆದು ತೇಜಾನಿ ಅಂಕಲಗಿ ಅಡೆಯೋಗಿ ನಿರುಪಾದಿ ಶ್ರೀ ಗುರು ಬೋಪರಾಗ ಜಯ ನಿರುಪಾದಿ.
ಪ್ರಿಯ ವೀಕ್ಷಕರೇ, ನಾವು ಮುಧೋಳದಿಂದ ತಾಲೂಕಿಂದ ಬಂದಿದ್ದೀವಿ. ಈ ಯಡಹಳ್ಳಿ ಮಠದ ಅಡವಿ ಸಿದ್ದೇಶ್ವರ ಮಠಕ್ಕೆ ಜಾತ್ರಾ ಮಹೋತ್ಸವದಲ್ಲಿ ಮಾತಾಡಲಿಕ್ಕೆ ನಮ್ಮ ಭಕ್ತಾದಿಗಳಾದ ಕಾಲಪ್ಪ ಆನಂದಿನಿಯವರಿದ್ದಾರೆ. ನಮಸ್ಕಾರ, ಮಾತಾಡಿ.
ಅಡವೇಶ ನಿರುಪಾದಿ ಕಡೆಯನ್ನ ಭವಬಾಧೆ ಸಲಹು ತಂದೆ ಶ್ರೀ ಅಡವಿಸಿದ್ದೇಶ್ವರ ಮಹಾಸ್ವಾಮಿಯ ಚರಣಾರವಿಂದಗಳಲ್ಲಿ ಹಣೆಮಣಿದು ತತ್ಸ್ವರೂಪರೇ ಆಗಿರ್ತಕ್ಕಂತಹ ಗುರುಬೋಧನೆಯನ್ನು ನೀಡಿರ್ತಕ್ಕಂತಹ ಶ್ರೀ ಪರಮಪೂಜ್ಯ ಶ್ರೀ ವೇದಮೂರ್ತಿ ಚಂದ್ರಶೇಖರ್ ಅಪ್ಪಾಜಿಯವರ ಚರಣಾರವಿಂದಗಳಲ್ಲಿಯೂ ಹಣೆಮಣಿದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಯಡಹಳ್ಳಿ ಇಂಗಳಗಿ ಗ್ರಾಮದಲ್ಲಿ ಬಸವ ಜಯಂತಿಯಿಂದ ಪ್ರತಿ ವರ್ಷ ಬಸವ ಜಯಂತಿಯಿಂದ ಹಿಡಿದು ರಥೋತ್ಸವದವರೆಗೆ ಪ್ರತಿದಿನ ಪ್ರವಚನ ಕಾರ್ಯಕ್ರಮವನ್ನು ನೆರವೇರಿಸಲಾಗ್ತಾ ಇದೆ. ಬಸವ ಜಯಂತಿಯಿಂದ ಅವತ್ತಿನ ದಿವಸ ನಮ್ಮ ಗ್ರಾಮದ ಹಿರಿಯರು ಮಾಡಿಕೊಟ್ಟಿರ್ತಕ್ಕಂಥ ವಾಡಿಕೆಯಂತೆ ರಥೋತ್ಸವದ ಗಾಲಿ ಹೊರ ತೆಗೆದಂತಾರೆ ಜನರುಡಿಯಲ್ಲಿ ರಥ ಒಳಗಡೆ ಇರ್ತದೆ, ಅದನ್ನು ಹೊರಗೆ ತೆಗಿತೀವಿ. ಅವತ್ತು ಅದಕ್ಕಿಂತ ಮುಂಚೆ ಬರ್ತಕ್ಕಂಥ ಮಂಗಳವಾರ ದಿವಸ ವಾರ ಹಿಡಿತಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ಇವು ನಡೀತಾ ಇರ್ತಾವು. 5 ವಾರಗಳನ್ನು ಹಿಡಿದ್ರಂದ್ರೆ ನಮ್ಮ ಗ್ರಾಮದೊಳಗೆ ಯಾವುದೇ ಕಾರ್ಯಕ್ರಮಗಳು ನಡೆಯುವುದಿಲ್ಲ. ಯಾಕಂದ್ರೆ ಲಗ್ನ, ಮುಂಜೆ ಇವಂಥ ಕಾರ್ಯಕ್ರಮಗಳು ವಾರ ತಾಯಿ ವಾರ ಹಿಡಿದಾರಂದ್ರೆ ಅಂಥ ಕಾರ್ಯಕ್ರಮಗಳನ್ನು ನಮ್ಮಲ್ಲಿ ನಮ್ಮ ಗ್ರಾಮದೊಳಗೆ ಕಳಸಾರೋಹಣ ಅಡವ್ಯಪ್ಪಾಜನ ಕಳಸ ಇಳಿಯುವರೆಗೂ ಯಾರು ಯಾವ ಕಾರ್ಯಕ್ರಮಗಳು ಮಾಡಂಗಿಲ್ಲ. ಕಟ್ಟ ವಾರಗಳನ್ನು ಪಾಲಿಸ್ತೇವೆ. ನಂತರ ಏನಾಗತ್ತಂತಂದ್ರೆ 5ನೇ ವಾರ ಮುಗಿದ ತಕ್ಷಣ ಅವತ್ತಿನ ದಿವಸ ಗ್ರಾಮದೇವಿ ಉಡಿಯನ್ನು ನಮ್ಮ ಪರಮ ಪೂಜ್ಯರು ಪ್ರತಿಯೊಂದು ದೇವಸ್ಥಾನಗಳಿಗೆ ಹೋಗಿ ಗ್ರಾಮ ದೇವಿಗಳನ್ನು ಶಾಂತ ಮಾಡಿ ಅವರ ಉಡಿಯನ್ನು ತುಂಬಿ ಬರ್ತಾರೆ. ಮರುದಿವಸ ಶ್ರೀ ಆಂಜನೇಯ ಸ್ವಾಮಿ ಪಲ್ಲಕ್ಕಿ ಉತ್ಸವ ಅಂದ್ರೆ ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ಓಕುಳಿ ಮಾಡ್ತಾರೆ. ಆ ರೀತಿ ಆ ಓಕುಳಿ ಕಾರ್ಯಕ್ರಮ ಇರುತ್ತೆ. ಓಕುಳಿ ಕಾರ್ಯಕ್ರಮ ತೀರಿದ ಮರುದಿವಸನ ರಥೋತ್ಸವ ಬರ್ತದೆ. ಒಂದೊಂದು ಸಾರಿ ಹೆಚ್ಚು ಕಮ್ಮಿ ಆಗ್ತಿರ್ತದೆ, ಅದು ಆ ರಥೋತ್ಸವ ನಡೀತದೆ. ರಥೋತ್ಸವ ತೀರಿದ ನಂತರ ಮರುದಿವಸ ಗ್ರಾಮೀಣ ಕ್ರೀಡಾಕೂಟ ಆಗಿರ್ತಕ್ಕಂತಹ ಕುಸ್ತಿ ಪಂದ್ಯಾವಳಿಗಳು ಸಹ ನೆರವೇರ್ತವೆ. ತದನಂತರ ಕೊನೆಯ ದಿವಸ ಮೂರನೇ ದಿವಸಕ್ಕೆ ರಥೋತ್ಸವದ ಕಳಸಾರೋಹಣ ನಡೀತದೆ. ಇಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಗುರುಗಳು ಎಲ್ಲ ಥರ ದಾಸೋಹಗಳನ್ನು ನಡೆಸ್ತಾರೆ ಪ್ರತಿ ವರ್ಷ.
ಬಸವ ಜಯಂತಿಯಿಂದ ಹಿಡ್ಕೊಂಡು ಜ್ಞಾನ ದಾಸೋಹದ ಜೊತೆಗೆ ಅನ್ನದಾಸೋಹವನ್ನು ನೆರವೇರ್ತದೆ. ಪ್ರತಿ ದಿವಸ ಸಾವಿರಾರು ಜನಸಂಖ್ಯೆ ಇಲ್ಲಿ ಪ್ರಸಾದ ಮಾಡ್ತಾರೆ. ಅದರಂತೆ ಇದಾದ ನಂತರ ಪ್ರತಿ ದಿವಸ ಮತ್ತು ಕಲಾಜಾತ ನಡೀತದೆ. ಕಲಾಜಾತ ಅಂದ್ರೆ ಗ್ರಾಮ್ಯ ಭಾಷೆಯೊಳಗೆ ನಾಟಕೋತ್ಸವಗಳಿರ್ತಾವೆ. ಪ್ರತಿಯೊಂದು ದಿವಸ ಕಳಸಾರೋಹಣ ಮುಗಿಯುವವರೆಗೂ ನಾಟಕೋತ್ಸವ, ರಸಮಂಜರಿ ಕಾರ್ಯಕ್ರಮ ಇಂಥವೆಲ್ಲ. ಇದೇನಪ್ಪ ಅಂತಂದ್ರೆ ತ್ರಿವಿಧ ದಾಸೋಹಿ ಅಂತಂದ್ರೆ ಕಲಾಜಾತ, ಜ್ಞಾನಜಾತ ಮತ್ತು ಅನ್ನದಾಸೋಹ, ಈ ಎಲ್ಲ ಮೂರು ದಾಸೋಹಗಳನ್ನು ನೆರವೇರಿಸಿಕೊಡ್ತಕ್ಕಂತಹ ಪರಮಪೂಜ್ಯ ಶ್ರೀ ವೇದಮೂರ್ತಿ ಚಂದ್ರಶೇಖರ ಮಹಾಸ್ವಾಮೀಜಿಯವರ ಒಂದು ಎಲ್ಲ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೀತವೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರತಿ ವರ್ಷ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮಕ್ಕೆ ಅತಿ ನಮಗೆ ನೆಚ್ಚಿನಾಗಿರ್ತಕ್ಕಂತಹ ಕೋಲಿ ಮಠದ ಸ್ವಾಮಿಗಳು ಬರ್ತಾರೆ ಮತ್ತು ಬೆಳಗ್ಲಿಂದ ಸಿದ್ದರಾಮ ಶಿವಯೋಗಿಗಳು ಬರ್ತಾರೆ ಮತ್ತು ನಮ್ಮ ಮುಧೋಳದ ಮೃತ್ಯುಂಜಯ ಸ್ವಾಮಿಗಳು, ಅಂದ್ರೆ ಈಗ ಮೃತ್ಯುಂಜಯ ಸ್ವಾಮಿಗಳು ಗವಿಮಠಕ್ಕೆ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳು ಕೂಡ ಬಂದು ಪ್ರಾರಂಭೋತ್ಸವಕ್ಕೂ ಬರ್ತಾರೆ ಮತ್ತು ಎಂಡಿಗೂ ಬರ್ತಾರೆ. ಈ ರೀತಿ ಪ್ರತಿ ವರ್ಷ ನಮ್ಮ ಸೊಲ್ಲಾಪುರ ಕಿರೀಟಮಠ ಮಹಾಸ್ವಾಮಿಗಳು ಬರ್ತಾರೆ. ಇವರೆಲ್ಲ ಬಂದು ಪುರಾಣ ಮಂಗಲೋತ್ಸವವನ್ನು ಮಾಡಿ ನಂತರ ನಮ್ಮ ಜಾತ್ರೋತ್ಸವ ಕಾರ್ಯಕ್ರಮವನ್ನು ಕಳಸಾರೋಹಣದವರೆಗೆ ನೆರವೇರಿಸಿಕೊಟ್ಟು ನಡೀತಾ ಇರುತ್ತೆ ಅಂತ ಹೇಳ್ತಾ ನನ್ನ ಎರಡು ವಾಕ್ಯಗಳ ಶ್ರೀಗಳ.
ಪಾದಗಳಿಗೆ ಕೋಟಿ ಕೋಟಿ ನಮನ ಸಲ್ಲಿಸುತ್ತಾ ಹಾಗೂ ಪರಮ ಪೂಜ್ಯ ಅಪ್ಪಾಜಿಯವರ ಅಡಿದಾವರಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಈ ಚಾನಲದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಮನಗಳು ಸಲ್ಲಿಸುತ್ತಾ ಈ ನಮ್ಮ 2024ನೇ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ಪ್ರತಿ ವರ್ಷದಂತೆ ಈ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಕೇಳ್ತೀನಿ.
ಶ್ರೀ ಅಡವಿ ಸಿದ್ದೇಶ್ವರ ಪಾದದಲ್ಲಿ ನಮಸ್ಕರಿಸುತ್ತಾ ವೇದಮೂರ್ತಿ ಚಂದ್ರಶೇಖರ ಅಪ್ಪಾಜಿ ಮಠದ ಪೀಠಾಧಿಪತಿಗಳು ಅವರ ಪಾದಕ್ಕೂ ಕೂಡ ಹಣೆಮಣಿದು ಈ ಮಠದ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಬಸವ ಜಯಂತಿಯಿಂದ ಪ್ರಾರಂಭವಾಗಿ 11 ದಿನಗಳ ಕಾಲ ಈ ಜಾತ್ರೆ ನಡೀತೈತಿ. ಈ ಜಾತ್ರೆಯಲ್ಲಿ ಪ್ರತಿದಿನ ಪ್ರವಚನ, ಅನ್ನದಾಸೋಹ, ವಿವಿಧ ರೀತಿಯ ಅನ್ನದಾಸೋಹ ಸೇವೆಯನ್ನು ಮಾಡ್ತಕ್ಕಂಥ ಭಕ್ತರು ಪ್ರತಿದಿನ ಸುಮಾರು 10ರಿಂದ 15 ಜನ ಒಂದು ದಿವಸಕ್ಕೆ ಪ್ರಸಾದ ಮಾಡುವಂಥ ಭಕ್ತರದಾರ. ಇಲ್ಲಿ ಒಬ್ಬೊಬ್ಬರ ಮಾಡ್ತೀವಿ ಅನ್ನುವಂಥವ್ರು ಅದಾರ. ಆದ್ರೆ ನಾವು ಆ ಅವಕಾಶನ 11 ದಿನ ಇರುವುದರಿಂದ ಒಂದೊಂದು ದಿನ 10 ಜನ, 12 ಜನ, 13 ಜನ, 14 ಜನ ಹಿಂಗೆ ಹಾಕ್ಕೊಂಡ ಎಲ್ಲರಿಗೂ ಆ ಗುರುನಾಥನ ಸೇವೆಯಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಮತ್ತು ಇನ್ನೊಂದಪ್ಪ, ಈ Mudhol ತಾಲೂಕಿನ ಯಡಹಳ್ಳಿ ಇಂಗಳಗಿ ಗ್ರಾಮದಲ್ಲಿ ಈ ಮಠದ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಎಲ್ಲ ಊರಾಗ ನಾವು ಆ ಮಠಕ್ಕೆ ಸಂಬಂಧಪಟ್ಟದ್ದಷ್ಟ ಪಟ್ಟಿ ಮಾಡಿ ಜಾತ್ರೆ ಮಾಡ್ತೀವಿ. ಅಡವಿ ಸಿದ್ದೇಶ್ವರಂದು ಹೆಂಗೈತಪ್ಪ ಅಂದ್ರೆ ಸರ್ವ ದೇವತೆಗಳನ್ನು ಒಳಗೊಂಡು ಈ ಊರಾಗ ಪಟ್ಟಿ ಮಾಡ್ತಾರೆ. ಪಟ್ಟಿ ಮಾಡಿ ದ್ಯಾಮೂನ್ ಉಡಿ ತುಂಬುದು, ಹನುಮಂತಿಯವರು ಓಕಳಿ ಮಾಡೋದು, ನಂತರ ಅಡಿಯಪ್ಪ ಮುತ್ತನ್ ತೇರು ಎಳಿದು, ಅಂದ್ರೆ ಎಲ್ಲ ದೇವತೆಗಳನ್ನು ಶಾಂತ ಮಾಡಿ ಈ ರಥೋತ್ಸವವನ್ನು ನೆರವೇರಿಸೋ ಕಾರ್ಯಕ್ರಮ ಹಿಂದಿನಿಂದ ಬಂದೈತಿ. ಇಲ್ಲಿ ಅಂತ ಕಾರ್ಯಕ್ರಮಗಳನ್ನು ನಾನು ಜೀವನದಾಗ ಸುಮಾರು ಇವತ್ತು 54 ವರ್ಷದ ಮನುಷ್ಯ ಆದ್ನಿ, ಎಲ್ಲಿ ನೋಡಿಲ್ಲ ಅಂತ ತಿಳ್ಕೊಂಡ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಆದ್ದರಿಂದ ಇಲ್ಲಿಯ ಪರಮ ಭಕ್ತರು ಕೂಡ ಅಚ್ಚುಕಟ್ಟಾಗಿ ತಮ್ಮ ಸೇವೆಯನ್ನು ತನುಮನದಿಂದ ಎಲ್ಲ ಸೇವೆಯಲ್ಲಿ ಪಾಲ್ಗೊಂಡು ಈ ಮಠದ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಲಿಕ್ಕೆ ನಮ್ಮ ಪರಮ ಪೂಜ್ಯ ಅಪ್ಪಾಜಿಯವರು ಕಾರಣೀಕರ್ತರು ಅಂತ ಹೇಳಿ ಅಪ್ಪಾಜಿಯ ಪಾದಗಳಲ್ಲಿ ನಾನು ನಮಸ್ಕರಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ.